Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ಪ್ರೀತಿ ಮಾಡು ತಮಾಷೆ ನೋಡು ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಪದ್ಮಪ್ರಿಯ ಹಾಗೂ ಶ್ರೀನಾಥ್ ನಟಿಸಿದ್ದಾರೆ. ಇದು ತುಂಬ ಹಳೆಯ ಸಿನಿಮಾ, 1979ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬ ಚೆನ್ನಾಗಿದೆ, ಹಾಡು ತುಂಬ ಚೆನ್ನಾಗಿದ್ದವು. ಓಕೆ, ಈಗ ನಾನು ಈ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತೀನಿ. ಓಕೆ, ಬನ್ನಿ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ.
ಆಹಾ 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 ಆಹಾ, ಮನಸ್ಸು ಲಾ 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 ಲಾ, ಮನಸ್ಸು ಮನಸ್ಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ, ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ. ಮನಸ್ಸು ಮನಸ್ಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ.
ಕಲಿಯದೆ ನಾ ತಿಳಿದೆನು ಲ ಲ ಲ ಲ.
ಮನಸ್ಸು ಈ ಪ್ರಣಯದಾಟವ ನಾನು ಬಲ್ಲನು ತಿಳಿಯದೆ, ಹೋ ರಸಿಕನಲ್ಲವೇ ನೀನು. ನಿನ್ನ ಮಾತುಗಳು ಕಡಲ ಮುತ್ತುಗಳು, ಮಾತಿನಲ್ಲಿ ಗೆಲ್ಲಲಾರೆ ನಿನ್ನನ್ನು. ಪ್ರೀತಿ ಮಾತಿನಲ್ಲಿ ಸ್ನೇಹ ತೋರುತ್ತಲಿ ಮುದ್ದು ಮಾಡಿ ಗೆದ್ದೆ ನೀನು ನನ್ನನ್ನು, ಮುದ್ದು ಮಾಡಿ ಗೆದ್ದೆ ನೀನು ನನ್ನನ್ನು. ಮನಸ್ಸು ಲಲಲಲ, ಮನಸ್ಸು ಮನಸ್ಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನನ್ನನ್ನು ನಿನ್ನನ್ನು ಜೊತೆ ಮಾಡಿದೆ, ನನ್ನನ್ನು ನಿನ್ನನ್ನು ಜೊತೆ ಮಾಡಿದೆ.
I love you, you love me, you love me.
I love you. ಬರೆವೆಯ ನೀ ಕವಿತೆಯ ಈ ಬಾಳ ಪುಟದಲ್ಲಿ ಇಂದು, ಬರುವೆಯ ನೀ ಇರುವೆಯ ಈ ಎದೆಯ ಗೂಡಲಿ ಎಂದು. ನನ್ನ ಆಸೆಯನ್ನೇ ಹೆಣ್ಣು ಹೇಳಿದರೆ ಒಲ್ಲೆ ಎಂದು ಹೇಳುವುದುಂಟೆ ನಾ ಬಂದೆ. ನನ್ನ ಸ್ವಾಗತಕ್ಕೆ ಇಂಥ ಆತುರವೇ, ತಾಳುನಲ್ಲ ಹೆಣ್ಣು ಒಂದು ಹೂವಂತೆ, ತಾಳುನಲ್ಲ ಹೆಣ್ಣು ಒಂದು ಹೂವಂತೆ. ಮನಸ್ಸು ಲಲಲಲ, ಮನಸ್ಸು ಮನಸ್ಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ. ಈ ಅನುರಾಗ ಈ ಶುಭಯೋಗ ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ, ನಿನ್ನನ್ನು ನನ್ನನ್ನು ಜೊತೆ ಮಾಡಿದೆ.